ಈ ವಿಡಿಯೋದಲ್ಲಿ ಪಂಚಮುಖಿ ಹನುಮಂತನ ಕಥೆಯನ್ನು ತಿಳಿದುಕೊಳ್ಳೋಣ. ಹನುಮಂತ ಮತ್ತು ರಾವಣನ ಸಹೋದರ ಅಹಿರಾವಣನ ನಡುವಿನ ಯುದ್ಧವು ಬಹಳ ಜನರಿಗೆ ಗೊತ್ತಿಲ್ಲದ ಯುದ್ಧವಾಗಿದೆ. ಆದರೆ ಈ ಯುದ್ಧವು ಲಂಕಾ ಯುದ್ಧದಲ್ಲಿ ಒಂದು ಪ್ರಮುಖ ತಿರುವಾಗಿತ್ತು. ಅಹಿರಾವಣ ಲಂಕಾದ ರಾಕ್ಷಸ ರಾಜ ರಾವಣನ ಸಹೋದರ. ಕುಂಭಕರ್ಣನು ರಾವಣನ ಹೆಚ್ಚು ಜನಪ್ರಿಯ ಸಹೋದರನಾಗಿದ್ದರೂ ಅಹಿರಾವಣನು ರಾವಣನ ಸಹೋದರ ಮಾತ್ರವಲ್ಲ, ಪಾತಾಳ ಭೂಗತ ಲೋಕದ ರಾಜ ಮತ್ತು ಅಧಿಪತಿಯೂ ಆಗಿದ್ದನು. ಅಹಿರಾವಣನು ಮಾಯಾ ಯುದ್ಧದಲ್ಲಿ ನಿಪುಣನಾಗಿದ್ದನು. ರಾವಣ ಮತ್ತು ಭಗವಾನ್ ಶ್ರೀರಾಮ ಸೇನೆಯ ನಡುವೆ ಭಯಂಕರವಾದ ಯುದ್ಧ ನಡೆಯುತ್ತಿರುತ್ತದೆ. ರಾವಣನ ಸಹೋದರ ಕುಂಭಕರ್ಣ, ರಾವಣನ ಮಗ ಇಂದ್ರಜಿತ್ ಸೇರಿದಂತೆ ಹಲವಾರು ಮಹಾನ್ ರಾಕ್ಷಸ ಯೋಧರು ಯುದ್ಧದಲ್ಲಿ ಸಾವನ್ನಪ್ಪಿರುತ್ತಾರೆ. ಈ ಸಮಯದಲ್ಲಿ ರಾಮ ರಾವಣರ ನಡುವೆ ಯುದ್ಧ ತೀವ್ರವಾಗುತ್ತಾ ಹೋಗುತ್ತದೆ. ತನಗೆ ನರಮನುಷ್ಯ ರಾಮನಿಂದ ಸೋಲಾಗಬಾರದು ಎಂದು ಹೆದರಿದ ರಾವಣ ಹೇಗಾದರೂ ಮಾಡಿ ರಾಮ ಲಕ್ಷ್ಮಣರ ವಧೆ ಮಾಡಿಸಬೇಕೆಂದು ಪಾತಾಳ ಲೋಕದ ಅಧಿಪತಿಯಾಗಿದ್ದ ತನ್ನ ಸಹೋದರ ಮಹಿರಾವಣನ ಸಹಾಯ ಕೇಳುತ್ತಾನೆ. ಈ ವಿಷಯ ಹನುಮಂತನಿಗೆ ಗೊತ್ತಾಗುತ್ತದೆ. ಕೂಡಲೇ ಹನುಮಂತನು ರಾಮ ಲಕ್ಷ್ಮಣರನ್ನು ಕಾಪಾಡಬೇಕೆಂದು ತನ್ನ ಬಾಲದಿಂದ ಬೃಹತ್ ಆಕಾರದ ಕೋಟೆಯನ್ನು ಕಟ್ಟುತ್ತಾನೆ. ಆದರೆ ಮಾಯಾವಿಯಾಗಿದ್ದ ಮಹಿರಾವಣ ರಾವಣನ ಸಹೋದರ ವಿಭೀಷಣನ ರೂಪದಲ್ಲಿ ಬಂದು ಶ್ರೀರಾಮ ದರ್ಶನ ಪಡೆಯಬೇಕೆಂದು ಹನುಮಂತ ಬಾಲದಿಂದ ಕಟ್ಟಿದ ಕೋಟೆಯೊಳಗಡೆ ಪ್ರವೇಶ ಮಾಡಿ ಅಲ್ಲಿಂದಲೇ ರಾಮ ಲಕ್ಷ್ಮಣರನ್ನು ಅಪಹರಿಸಿ ಪಾತಾಳ ಲೋಕಕ್ಕೆ ಎತ್ತಿಕೊಂಡು ಹೋಗುತ್ತಾನೆ. ರಾಮ ಲಕ್ಷ್ಮಣರನ್ನು ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋದ ಅಹಿರಾವಣನು ಅಲ್ಲಿ ಒಂದು ಆಚರಣೆಯ ಭಾಗವಾಗಿ ಮಹಾಮಾಯಾ ದೇವತೆಗೆ ಇಬ್ಬರು ಸಹೋದರರನ್ನು ಬಲಿ ಕೊಡಲು ಯೋಚಿಸುತ್ತಾನೆ. ಕೆಲವು ಗಂಟೆಗಳಲ್ಲಿ ರಾಮ ಮತ್ತು ಲಕ್ಷ್ಮಣ ಇಬ್ಬರು ಕಾಣೆಯಾಗಿದ್ದಾರೆಂದು ಹನುಮಂತನಿಗೆ ತಿಳಿಯುತ್ತದೆ. ಕೂಡಲೇ ಹನುಮಂತನು ವಿಭೀಷಣನ ಬಳಿ ಹೋಗಿ ರಾಮ ಲಕ್ಷ್ಮಣರು ಕಾಣೆಯಾದ ಬಗ್ಗೆ ತಿಳಿಸುತ್ತಾನೆ. ಆಗ ವಿಭೀಷಣನು ಹನುಮಂತನಿಗೆ ಅಹಿರಾವಣನ ತಂತ್ರಗಳ ಬಗ್ಗೆ ಹೇಳುತ್ತಾನೆ. ಕೋಪದಿಂದ ಕಿಡಿಕಿಡಿಯಾದ ಹನುಮಂತನು ರಾಮ ಮತ್ತು ಲಕ್ಷ್ಮಣರನ್ನು ರಕ್ಷಿಸಲು ಭೂಗತ ಲೋಕಕ್ಕೆ ಹೋಗುತ್ತಾನೆ. ಹನುಮಂತನು ಪಾತಾಳ ಲೋಕ ತಲುಪಿದ ಕೂಡಲೇ ಯಜ್ಞಕ್ಕೆ ಸಿದ್ಧವಾಗುತ್ತಿರುವ ಅಹಿರಾವಣನನ್ನು ನೋಡುತ್ತಾನೆ. ಅಲ್ಲಿ ರಾಮ ಮತ್ತು ಲಕ್ಷ್ಮಣರು ಬಂಧಿತರಾಗಿ ಪ್ರಜ್ಞಾಹೀನರಾಗಿದ್ದರು ಮತ್ತು ಮಹಾಮಾಯಾ ದೇವತೆಗೆ ಅರ್ಪಿಸಲು ಅವರನ್ನು ಒಂದು ಬಲಿಪೀಠಕ್ಕೆ ಕಟ್ಟಲಾಗಿತ್ತು. ಭೂಗತ ಲೋಕದಲ್ಲಿ ಹನುಮಂತನ ಉಪಸ್ಥಿತಿ ಒಂದು ಅಸ್ವಾಭಾವಿಕವಾಗಿತ್ತು. ಏಕೆಂದರೆ ಹನುಮಂತನಂತಹ ಶುದ್ಧ ಆತ್ಮವು ಅಲ್ಲಿ ಯಾವುದೂ ಇರಲಿಲ್ಲ. ಇದನ್ನು ಅಹಿರಾವಣನು ಗ್ರಹಿಸುತ್ತಾನೆ. ಅಹಿರಾವಣನಿಗೆ ಹನುಮಂತನು ಅಲ್ಲಿ ಬಂದಿರುವುದು ತಿಳಿಯುತ್ತದೆ. ಆಗ ಅಹಿರಾವಣನು ಹನುಮಂತನನ್ನು ಕೊಲ್ಲಲು ಬಯಸುತ್ತಾನೆ. ಹನುಮಂತ ಮತ್ತು ಅಹಿರಾವಣರ ನಡುವೆ ತೀವ್ರವಾದ ಯುದ್ಧ ಆರಂಭವಾಗುತ್ತದೆ. ಆದರೆ ಇಲ್ಲಿ ಯಾರಿಗೂ ಗೆಲುವು ಸಿಗುವುದಿಲ್ಲ. ಅಹಿರಾವಣನು ಎಲ್ಲ ರೀತಿಯ ಮಾಯಾ ಯುದ್ಧವನ್ನು ಹನುಮಂತನ ಮೇಲೆ ಪ್ರಯೋಗಿಸುತ್ತಾನೆ. ಆದರೆ ಹನುಮಂತನು ತನ್ನ ಭಗವಂತನನ್ನು ಉಳಿಸಬಲ್ಲೆ ಎಂಬ ಅಂಶದಲ್ಲಿ ತನ್ನ ಶಕ್ತಿಯಿಂದ ಯುದ್ಧ ಮಾಡುತ್ತಾನೆ. ಯುದ್ಧವು ಸ್ವಲ್ಪ ಸಮಯದವರೆಗೆ ನಿಂತಾಗ ಹನುಮಂತನ ಐದು ಬೆಳಗಿದ ದೀಪಗಳು ಕಾಣಿಸುತ್ತವೆ. ಈ ಐದು ದೀಪಗಳು ಅಹಿರಾವಣನ ಶಕ್ತಿಯನ್ನು ಹೆಚ್ಚಿಸುತ್ತವೆ ಮತ್ತು ಈ ಐದು ದೀಪಗಳನ್ನು ಒಂದೇ ಬಾರಿಗೆ ಆರಿಸಿದರೆ ಮಾತ್ರ ಅಹಿರಾವಣನನ್ನು ಕೊಲ್ಲಲು ಸಾಧ್ಯವೆಂದು ಹನುಮಂತನಿಗೆ ಗೊತ್ತಾಗುತ್ತದೆ. ಆಗ ಹನುಮಂತನು ಪಂಚಮುಖಿ ಅವತಾರವನ್ನು ತಾಳುತ್ತಾನೆ. ಪಂಚಮುಖಿ ಎಂದರೆ ಐದು ಮುಖಗಳು ಎಂದರ್ಥ. ಇದರಲ್ಲಿ ಹನುಮಂತನ ಮುಖ ಸೇರಿದಂತೆ ನರಸಿಂಹ, ವರಾಹ, ಹಯಗ್ರೀವ ಹಾಗೂ ಗರುಡ ಸೇರಿದಂತೆ ಐದು ಮುಖಗಳಿವೆ. ಆಗ ಪಂಚಮುಖಿ ಆಂಜನೇಯ ಸ್ವಾಮಿಯು ತನ್ನ ಐದು ಮುಖಗಳಿಂದಲೂ ಆ ಐದು ದೀಪಗಳನ್ನು ಒಂದೇ ಬಾರಿಗೆ ಆರಿಸುತ್ತಾನೆ. ಹನುಮಂತನು ಎಲ್ಲ ಐದು ದೀಪಗಳನ್ನು ಒಂದೇ ಬಾರಿಗೆ ಆರಿಸಿದ್ದರಿಂದ ಅಹಿರಾವಣನ ಶಕ್ತಿ ಕ್ಷೀಣವಾಗುತ್ತದೆ.
ಇದೇ ಸಮಯದಲ್ಲಿ ಹನುಮಂತನು ಅಹಿರಾವಣನ ಸಂಹಾರ ಮಾಡುತ್ತಾನೆ. ಆಗ ಪ್ರಜ್ಞೆ ತಪ್ಪಿದ್ದ ರಾಮ ಮತ್ತು ಲಕ್ಷ್ಮಣರಿಗೆ ಎಚ್ಚರವಾಗುತ್ತದೆ. ಹನುಮಂತನು ರಾಮ ಮತ್ತು ಲಕ್ಷ್ಮಣರನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಭೂಮಿಗೆ ಕರೆತರುತ್ತಾನೆ. ಅಂದಿನಿಂದ ಪಂಚಮುಖಿ ಆಂಜನೇಯನ ರೂಪವನ್ನು ಪೂಜಿಸಲಾಗುತ್ತದೆ. ಈ ಐದು ಮುಖಗಳು ಐದು ದಿಕ್ಕುಗಳನ್ನು ಪ್ರತಿನಿಧಿಸುತ್ತವೆ ಮತ್ತು ಶತ್ರುಗಳನ್ನು ಗೆಲ್ಲಲು ಈ ರೂಪವನ್ನು ಪೂಜಿಸುವುದರಿಂದ ಶತ್ರುಗಳ ಮೇಲೆ ವಿಜಯ ಸಾಧಿಸಬಹುದು ಎಂದು ನಂಬಲಾಗಿದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈಗಲೇ ಪುರಾಣ ಪಯಣ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.